ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾನು ಹಾಕ್ತಾ ಇರುವಂತಹ ವಿಡಿಯೋ ಸರ್ಜಪ್ಪ. ಎಲ್ಲರಿಗೂ ಈ ಸ್ವೀಟ್ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಗರ್ಭಿಣಿಯರಿಗೂ ಕೂಡ ಮಾಡಿ ಕೊಡ್ಬೋದು ಸ್ವೀಟಾಗಿ, ಮತ್ತು ಹಬ್ಬ ಹರಿದಿನಗಳಲ್ಲಿ ಕೂಡ ಮಾಡ್ಕೋಬೋದು, ತಮಗೆ ಇಷ್ಟವಾದಾಗ ಕೂಡ ಮಾಡ್ಕೋಬೋದು. ಇವತ್ತು ವಿಡಿಯೋನ ಹಾಕಿದ್ದೀನಿ, ನೋಡಿಕೊಂಡು ನೀವು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ಪೂನು ಗಸಗಸೆಯನ್ನು ಈಗ ಹುರ್ಕೋತಾ ಇದ್ದೀನಿ, ಡ್ರೈ ಹುರ್ಕೋತಾ ಇದ್ದೀನಿ. ಎಣ್ಣೆ ತುಪ್ಪ ಏನನ್ನು ಹಾಕೋದು ಬೇಡ, ಹಾಗೇನೆ ಹುರ್ಕೋಬೇಕು. ಘಮ್ಮಂತ ಅದು ಚಟಪಟ ಸಿಡಿಬೇಕು. ಆವಾಗ ಎತ್ತಿ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಡ್ಬೇಕು. ನಂತರ ಒಂದು ಎರಡು ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೀಡಿಯಮ್ ರವೆ ಇರುತ್ತಲ್ಲ, ಉಪ್ಪಿಟ್ಟು ಮಾಡ್ತೀವಲ್ಲ, ಅದೇ ರವೆಯನ್ನು ತಗೋಬೇಕು. ಆ ರವೆಯನ್ನು ಕೂಡ ಹುರ್ಕೋಬೇಕಾಗುತ್ತೆ ಘಮ್ ಅಂತ. ಇಲ್ಲಿ ಒಂದು ತೆಂಗಿನಕಾಯಿಯನ್ನು ಬಳಸಿದ್ದೀನಿ. ಒಂದು ತೆಂಗಿನಕಾಯಿ ಮೂರು ಹಚ್ಚು ಬೆಲ್ಲವನ್ನು ಹಾಕೋಬೇಕು. ಕರೆಕ್ಟಾಗಿ ಸಿಹಿ ಚೆನ್ನಾಗಿರುತ್ತೆ, ತುಂಬ ಸಿಹಿನೂ ಆಗಲ್ಲ, ತುಂಬ ಸಪ್ಪೆನೂ ಆಗಲ್ಲ. ಆ ರೀತಿ ಕರೆಕ್ಟಾಗಿ ಅದಕ್ಕೆ ಸರಿ ಹೊಂದುತ್ತೆ. ಮತ್ತು ಒಂದು ಐದಾರು ಏಲಕ್ಕಿ ಕಾಯನ್ನು ಕೂಡ ತೊಗೊಂಡಿದ್ದೀನಿ. ಈಗ ರವೆ ಎಲ್ಲ ಘಮ್ ಅಂತ ಹುರ್ಕೋಬೇಕು. ಹುರ್ಕೊಂಡು ನಂತರ ಅದನ್ನು ಒಂದು ಪಕ್ಕಕ್ಕೆ ಎತ್ತಿಟ್ಕೋಬೇಕಾಗತ್ತೆ. ಮೊದಲೆಲ್ಲ ಹೇಗೆ ಮಾಡ್ತಾಯಿದ್ರು ಅಂದರೆ, ಒಬ್ಬಟ್ಟಿನ ಪಾಕ ರೀತಿ ತೆಗೆದ್ಬಿಟ್ಟು ಅದಕ್ಕೆ ಸಜ್ಜಿಗೆಯನ್ನು ಮಾಡ್ತಾಯಿದ್ರು. ಅಂದರೆ ಸಪ್ಪೆ ಸಜ್ಜಿಗೆಯನ್ನು ಮಾಡ್ತಾಯಿದ್ರು, ಸಕ್ಕರೆ ಹಾಕ್ತಾ ಇರಲಿಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಗೆ ಸಜ್ಜಿಗೆ ಮಾಡ್ತಾರೋ ಅದೇ ರೀತಿ ಸಜ್ಜಿಗೆಯನ್ನು ತಯಾರು ಮಾಡಿಕೊಂಡು ಒಬ್ಬಟ್ಟಿನ ಪಾಕಕ್ಕೆ ಅದನ್ನು ಹಾಕ್ಕೋತಾಯಿದ್ರು. ಇವಾಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಇದು ತುಂಬಾ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ರವೆಯನ್ನು ಘಮ್ಮಂತ ಹುರ್ಕೋತೀವಿ ತುಪ್ಪ ಹಾಕಿ. ಅದನ್ನೇ ಎಡೆ ಪಾಕಕ್ಕೆ ಹಾಕೋದ್ರಿಂದ ಅದು ಅಲ್ಲಿಗೆ ಸರಿ ಹೋಗುತ್ತೆ. ಬೆಲ್ಲವನ್ನು ಆ ರೀತಿ ಕಾಯಾಡಿಸ್ಕೋಬೇಕಾಗುತ್ತೆ. ಇದು ಒಂದು ಹದಕ್ಕೆ ಬಂದ ನಂತರ ಅದಕ್ಕೆ ಕಾಯನ್ನು ಒಂದು ತಿರುವು ಮಿಕ್ಸಿ ಜಾರ್ನಲ್ಲಿ ತಿರುಗಿಕೊಂಡು, ಅಂದರೆ ಇಲ್ಲಿ ತೊಂಟೆ ಏನು ಬೀಳಬಾರ್ದು, ದಪ್ಪ ದಪ್ಪ ಕಾಯಿ ಸಿಗಬಾರ್ದು. ಅದನ್ನು ಒತ್ತಬೇಕಿದ್ರೆ ನಾವು ತಟ್ಟಿ ಎಣ್ಣೆಗೆ ಬಿಡೋ ಅಂತಹ ಸಂದರ್ಭದಲ್ಲಿ ಅದು ಒಡೆದೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದೆರಡು ಸುತ್ತು ಅದನ್ನು ತಿರುಗ್ಕೋಬೇಕಾಗತ್ತೆ. ನೈಸ್ ಮಾಡಿಕೊಂಡು ಅದನ್ನು ಈ ರೀತಿ ಪಾಕವನ್ನು ತೆಗಿಬೇಕಾಗತ್ತೆ. ಸ್ವಲ್ಪ ತೆಳು ಇದ್ದಾಗಲೇ ಅದಕ್ಕೆ ರವೆನ ಹಾಕ್ಬಿಡಬೇಕು. ಹುರಿದಿಟ್ಕೊಂಡಿರೋಂಥ ರವೆ, ಗಸಗಸೆ, ಏಲಕ್ಕಿ ಪುಡಿ ಎಲ್ಲವನ್ನು ಹಾಕ್ಕೋಬೇಕು. ಸ್ವಲ್ಪ ಆಗಿ ಬಂದಿದೆ.
ಈಗ ಇದಕ್ಕೆ ಏಲಕ್ಕಿ ಕಾಯಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದನ್ನು ನುರ್ಕಿದ್ರೆ ಅದು ಚೆನ್ನಾಗಿ ನೈಸ್ ಆಗುತ್ತೆ. ಆಗಿ ಬಂದಿದೆ. ನಿಮಗೆ ಯಾವ ಸ್ವೀಟ್ ಇಷ್ಟ ಆಗುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಯಾವುದಾದ್ರೂ ಸ್ವೀಟ್ ಅಥವಾ ಯಾವುದಾದ್ರೂ ರೆಸಿಪಿ ಬೇಕಿದ್ರೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪಿಯನ್ನು ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಚಾನಲ್ mysuru veg recipe ಅಂತ. ಈ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ರವೆಯನ್ನು ಹಾಕ್ಕೊಂಡಿದ್ದೀನಿ. ಇದಾಗಿದೆ. ನಂತರ ಇದೊಂದು ಒಂದು ಬಾಕ್ಸ್ಗೆ ಅಥವಾ ಒಂದು ಪಾತ್ರೆಗೆ ಅದನ್ನು ತೆಗೆದು ಇಟ್ಕೋಬೇಕಾಗತ್ತೆ. ಅದೇ ಪಾತ್ರೆಯಲ್ಲಿ ಇಡೋದ್ರ ಬದಲು ಒಂದು ಪಾತ್ರೆಗೆ ಇದನ್ನು ತೆಗೆದು ಇಟ್ಕೊಂಡು ಬೇಕಿದ್ರೆ ಇದನ್ನು ಒಂದು ಹದಿನೈದು ದಿನದ ತನಕನೂ ಬೇಕಿದ್ರೆ ಇಟ್ಕೋಬೋದು. ಫ್ರಿಡ್ಜಲ್ಲಿ ಮಾತ್ರ ಇಡಬಾರ್ದು ಯಾವುದೇ ಕಾರಣಕ್ಕೂ. ಅದರಿಂದ ಅದರಲ್ಲಿ ಇರುವಂತಹ ನೀರಿನ ಅಂಶವೆಲ್ಲ ಹೊರಟೋಗುತ್ತೆ, ಅದು ಡ್ರೈ ಡ್ರೈ ಆಗಿಬಿಡುತ್ತೆ. ಅದರಿಂದ ಫ್ರಿಡ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಇಡಿ, ಏನು ತೊಂದರೆ ಇಲ್ಲ. ಇವಾಗ ನಾನಿಲ್ಲಿ ಸುಮಾರು ಇನ್ನೂರೈವತ್ತು ಎಮ್ ಎಲ್ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ ರವೆ, ಅದು ಇದು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪವನ್ನು ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆದ ನಂತರ ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಇಲ್ಲಿ ಒಬ್ಬಟ್ಟಿಗೆ ನಾವು ಹೇಗೆ ಕಲಿಸ್ತೀವಿ ಕಣಕವನ್ನು ಅದೇ ರೀತಿ ಸ್ವಲ್ಪ ಒಬ್ಬಟ್ಟಿನ ಕಣಕಕ್ಕಿಂತ ಒಂಚೂರು ಗಟ್ಟಿಯಾಗಿ ಕಲಿಸ್ಕೋಬೇಕು. ಸುಮಾರು ಒಂದು ಅರ್ಧ ಗಂಟೆ ಕಾಲ ಅದನ್ನು ಹಾಗೆ ನೆನೆಯೋದಕ್ಕೆ ಬಿಡಬೇಕು.
ಚೆನ್ನಾಗಿ ನಾದಿ ಅದನ್ನು ಒಂದು ಬಟ್ಟೆ ಅಥವಾ ಒಂದು ತಟ್ಟೆಯನ್ನು ಮುಚ್ಚಿ ಅರ್ಧ ಗಂಟೆ ಹಾಗೆ ಬಿಟ್ಬಿಡಬೇಕು. ಈ ರೀತಿ ನಾದಬೇಕು. ಆ ರವೆ ಎಲ್ಲ ಚೆನ್ನಾಗಿ ಮೆತ್ತಗಾಗುತ್ತೆ. ಆ ನಾದೋದ್ರಿಂದ ಒರಟಿರೋದಿಲ್ಲ. ಈಗ ಒಂದು ತಟ್ಟೆಯನ್ನು ಮುಚ್ಚಿ ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಡಬೇಕು ಒಂದು ಅರ್ಧ ಗಂಟೆ ತನಕ. ನಾನಿನ್ನು ಅರ್ಧ ಗಂಟೆ ಆದ ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಬಾಣಲೆ ಇದು. ಅದರಿಂದ ಇದರಲ್ಲಿ ಒಂದೊಂದೇ ಸರ್ಜಪ್ಪವನ್ನು ಬೇಯಿಸ್ಕೋಬೇಕಾಗುತ್ತೆ. ಎರಡೆರಡು ಮೂರು ಮೂರು ಆ ರೀತಿ ಹಾಕಬಾರ್ದು, ಏಕೆಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಅದು ಒಡೆದೋದ್ರೆ ಎಲ್ಲ ಒಳಗಡೆ ಇರೋಂತಹ ಪಾಕವೆಲ್ಲ ಸೀದು ಹೋಗುತ್ತೆ. ಏನು ನಾವು ಹೂರಣ ಹಾಕಿರ್ತೀವಿ ಅದೆಲ್ಲ ಸೀದೋಗ್ಬಿಡುತ್ತೆ. ಅದರಿಂದ ಅದು ಒಡೆಯೋ ರೀ ಒಡೆಯದೇ ಇರೋ ರೀತಿ ಅದನ್ನು ನಾವು ನೋಡ್ಕೋಬೇಕಾಗತ್ತೆ. ಈ ರೀತಿ ಕಣಕವನ್ನು ಸುತ್ತಲೂ ತೆಳುವಾಗಿ ಮಧ್ಯ ಸ್ವಲ್ಪ ಮಂದಕ್ಕೆ ಇರೋ ಹಾಗೆ ಅದನ್ನು ತಟ್ಕೋಬೇಕು. ನಂತರ ಅದಕ್ಕೆ ಹೂರಣವನ್ನು ಹಾಕಿ ಈ ರೀತಿ ಎಲ್ಲವನ್ನು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಾಕ್ಕೋಬೇಕು, ಮತ್ತು ಆ ಕವರಿಗೆ ಕೂಡ ಎಣ್ಣೆಯನ್ನು ಹಾಕ್ಕೋಬೇಕಾಗತ್ತೆ. ಪ್ಲಾಸ್ಟಿಕ್ ಹಾಳೆ ಇದು, ನಾನು ಇಲ್ಲಿ ಬಳಸ್ತಾ ಇರೋವಂಥ ಹಾಳೆ ಎಣ್ಣೆ ಹಾಳೆಯನ್ನು ಬಳಸ್ತಾ ಇದ್ದೀನಿ. ಕವರ್ನ ಕಟ್ ಮಾಡಿ, ಎಣ್ಣೆ ಕವರ್ನ ಕಟ್ ಮಾಡಿದ್ದೀನಿ. ಅದನ್ನು ಕಟ್ ಮಾಡಿ ಈ ರೀತಿ ತಟ್ತಾ ಇದ್ದೀನಿ ಅದ್ರ ಮೇಲೆ. ಮತ್ತು ಸ್ವಲ್ಪ ದಪ್ಪ ನಾನು ತೋರಿಸಿದ್ನಲ್ಲ ಇವಾಗ, ಆ ರೀತಿ ಅಷ್ಟು ದಪ್ಪ ಇರಬೇಕಾಗುತ್ತೆ ಅದು, ತುಂಬ ತೆಳು ಮಾಡಬಾರ್ದು ಇದನ್ನು. ಈ ರೀತಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಅದು ಒಡೆಯದ ಹಾಗೆ, ಮತ್ತು ಆಚೆ ಏನಾದರೂ ಹೂರಣ ಆಚೆ ಏನಾದರೂ ಬಂದಿದ್ದಾದರೆ ಅದನ್ನು ಸ್ವಲ್ಪ ಅಲ್ಲೇ ಸರಿಪಡಿಸ್ಕೊಂಬಿಡ್ಬೇಕು. ಎಣ್ಣೆ ಹಾಕಿದಾಗ ಅದು ಎಲ್ಲ ಸೀದೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ಟೇಸ್ಟ್ ಕೂಡ. ಎಣ್ಣೆ ಕೂಡ ಹಾಗೇ ಎಲ್ಲ ಇದಾಗ್ಬಿಡುತ್ತೆ. ಮತ್ತು ಬೇರೆ ಸರ್ಜಪ್ಪ ಹಾಕಿದಾಗ ಅದಕ್ಕೆಲ್ಲ ಅಂಟ್ಕೊಳ್ಳುತ್ತೆ ಸೀದೋಗಿರೋದೆಲ್ಲ. ಅದರಿಂದ ನೋಡಿಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ಸುಮಾರು ಒಂದು ಹದಿನೈದು ಸರ್ಜಪ್ಪ ರೆಡಿಯಾಗುತ್ತೆ ಒಂದು ಕ ತೆಂಗಿನಕಾಯಿಯಲ್ಲಿ.
ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ, ತುಂಬ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೆ ಕೊಟ್ಟೆ, ತಿಂದರು, ತುಂಬಾ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು. ನೀವು ಕೂಡ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ಹಬ್ಬ ಹರಿದಿನಗಳಿಗೆ ಮಾಡ್ಕೊಳ್ಳಿ, ನೆಂಟರಿಷ್ಟರು ಬಂದಾಗ ಮಾಡ್ಕೋಬೋದು. ಮತ್ತು ಬಾಣಂತಿಯರು ಬಾಣಂತಿಯರಿಗೆ ಕೊಡೋ ಹಾಗಿಲ್ಲ, ಗರ್ಭಿಣಿ ಸ್ತ್ರೀಯರಿಗೆ ಇದನ್ನು ಕೊಡ್ಬೋದು. ಕೊಬ್ಬರಿಯನ್ನು ಬಳಸಿದ್ದು ಗರ್ಭಿಣಿ ಸ್ತ್ರೀಯರಿಗೆ ಕೊಡ್ಬೋದು, ಬಾಣಂತಿಯರಿಗೆ ಕೊಡ್ಬೋದು. ಹೀಗೆ ನಾನು ಎಲ್ಲವನ್ನು ಈ ರೀತಿ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ನಂತರ ಅದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಕರಿದ್ಕೋಬೇಕು. ಈ ರೀತಿ ನೋಡಿಕೊಂಡು ಅದನ್ನು ಮುಗುಚಾಕೋತಾ ಇರಬೇಕು. ಎರಡು ಕಡೆಯೂ ಈಕ್ವಲ್ ಆಗಿ ಬೇಯೋ ರೀತಿ ಅದನ್ನು ನಾವು ನೋಡ್ಕೋಬೇಕಾಗತ್ತೆ. ಯಾವುದೇ ತಿನಿಸುಗಳನ್ನು ಮಾಡಬೇಕಾದ್ರೂ ನಮ್ಮ ಪರಿಶ್ರಮ ಇರಲೇಬೇಕು. ತುಂಬಾ ಟೈಮ್ ತಗೊಳುತ್ತೆ ಅಂತನೋ, ಒಬ್ಬರೇ ಮಾಡಬೇಕಲ್ಲ ಅಂತನೋ ಮಾಡೋದ್ರಿಂದ ಏನನ್ನು ಮಾಡೋದಕ್ಕಾಗೋದಿಲ್ಲ. ಎಲ್ಲವನ್ನು ಹೊರಗಿನಿಂದ ತಂದು ತಿನ್ನಬೇಕಾಗತ್ತೆ. ಆರೋಗ್ಯ ಕೂಡ ಆರೋಗ್ಯಕ್ಕೂ ಕೂಡ ಅದು ಒಳ್ಳೆಯದಲ್ಲ. ನಾವೇ ಮನೆಯಲ್ಲಿ ಮಾಡಿ ಶುದ್ಧವಾದ ಎಣ್ಣೆ ಎಣ್ಣೆಯಿಂದ ನಾವು ಮಾಡೋದ್ರಿಂದ ನಾವು ಮಾಡಿಕೊಟ್ವಿ ಅನ್ನೋ ತೃಪ್ತಿ ಕೂಡ ನಮಗಿರುತ್ತೆ. ಚೆನ್ನಾಗಿ ಮಾಡಿಕೊಟ್ಟಿದ್ಯಾ ಅಂತ ಹೇಳೋದ್ರಿಂದ ಮನೆಯ ಮಂದಿ ನಮಗೆ ತುಂಬಾ ಖುಷಿಯಾಗುತ್ತೆ. ನಾವೇ ಮಾಡಿ ಕೊಡೋದ್ರಿಂದ ಆರೋಗ್ಯ ಕೂಡ ಯಾವುದೇ ತೊಂದರೆ ಇರೋದಿಲ್ಲ. ನೋಡಿ, ಹೀಗೆ ಒಂದೊಂದೇ ಎಲ್ಲವನ್ನು ಬೇಯಿಸಿ ಇಟ್ಕೊ. ದೊಡ್ಡ ಬಾಣಲೆ ಆದರೆ ಬೇಕಿದ್ರೆ ಎರಡು ಮೂರು ಹಾಕುವುದು, ಒಂದೇ ಸಲ ಹಾಕುವುದು. ಇದು ಚಿಕ್ಕ ಬಾಣಲೆ ಆಗಿರೋದ್ರಿಂದ ನಾನಿಲ್ಲಿ ಒಂದೊಂದಾಗಿ ಮಾತ್ರ ಬೇಯಿಸ್ಕೊತಾ ಇದ್ದೀನಿ.
ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ವಿಷಯಗಳಿದ್ದರೂ ಅಥವಾ ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಅಥವಾ ನೀವು ಮಾಡಿದ್ರಾ, ಹೇಗಾಯಿತು, ಈ ರೀತಿಯ ಕಮೆಂಟ್ ಏನೇ ಇದ್ದರೂ ದಯವಿಟ್ಟು ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.